ಬಿಂದುಸಾರರ ಕಾಲದಲ್ಲಿ ಭಾರತದಲ್ಲಿ ಏನಾಯಿತು? 23ನೇ ವಯಸ್ಸಿಗೆ ಇವರು ಭಾರತದ ಚಕ್ರವರ್ತಿ ಆಗಿದ್ದು ಹೇಗೆ? ನಮಸ್ಕಾರ ಸ್ನೇಹಿತರೆ, Masthmagaa.comನ Itihasa Darshana ಸರಣಿಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಭರತ ಖಂಡದ ಇತಿಹಾಸದಲ್ಲಿ ಗ್ರೇಟ್ ಸಾಮ್ರಾಟರು ಅಂತ ಪಟ್ಟಿ ಮಾಡಿದಾಗ ಅಶೋಕ, ಚಂದ್ರಗುಪ್ತ, ಪುಲಿಕೇಶಿ ಅಂತ ಸಾಕಷ್ಟು ಹೆಸರನ್ನ ಕೇಳ್ತೀವಿ, ಹೇಳ್ತೀವಿ. ಮೌರ್ಯ ಸಾಮ್ರಾಜ್ಯದಲ್ಲಂತೂ ಚಂದ್ರಗುಪ್ತರ ಬಳಿಕ ಅಶೋಕರ ಹೆಸರು ಬಂದ್ಬಿಡುತ್ತೆ. ಆದರೆ ಎಷ್ಟು ಜನಕ್ಕೆ Bimbasara ಅನ್ನೋ ಸಾಮ್ರಾಟರ ಬಗ್ಗೆ ಗೊತ್ತು? ಸ್ನೇಹಿತರೆ, ಅಶೋಕ ಚಂದ್ರಗುಪ್ತರ ರೀತಿಯಲ್ಲೇ Bimbasara ಕೂಡ ಅಖಂಡ ಭಾರತವನ್ನು ಆಳಿದ್ರು. ಅಫ್ಘಾನಿಸ್ತಾನದಿಂದ ಬರ್ಮಾ ತನಕ, ಕಾಶ್ಮೀರದಿಂದ ಕರ್ನಾಟಕ ತನಕ ಅವರ ಸಾಮ್ರಾಜ್ಯ ಹರಡಿತ್ತು. ಹದಿಹರೆಯದ ವಯಸ್ಸಿಗೆ ಅಖಂಡ ಭಾರತದ ಸಾಮ್ರಾಟರಾಗಿದ್ರು. ಹಾಗಿದ್ರೆ ನಮ್ಮ ನಿಮ್ಮ ಓದಿಗೆ ಕಾಣೋಕೆ ಸಿಗದ ಈ ಸಾಮ್ರಾಟನ ಇತಿಹಾಸ ಏನು? ಒಂದಲ್ಲ ಎರಡಲ್ಲ, ನಿಮ್ಮ ಭಾರತವನ್ನ, ನಮ್ಮ ಭಾರತವನ್ನ 25 ವರ್ಷ ಇವರು ಆಳಿದ್ರು. ಹಾಗಿದ್ರೆ ಇವ್ರ ಬಗ್ಗೆ ತಿಳ್ಕೊಬೇಕು ತಾನೆ ನಾವು. 25 ವರ್ಷ ಏನು ಕಮ್ಮಿನಾ ಸ್ವಾಮಿ? ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಸಾಮ್ರಾಟ್ Bimbasara ಚಂದ್ರಗುಪ್ತ ಮೌರ್ಯರ ಏಕೈಕ ಮಗನಾಗಿದ್ದ ಈತ ಹುಟ್ಟಿದ್ದು ಕ್ರಿಸ್ತಪೂರ್ವ ಅಥವಾ ಸಾಮಾನ್ಯ ಶಕಪೂರ್ವ 320ರಲ್ಲಿ ಅವತ್ತಿನ ಪಾಟಲಿಪುತ್ರ ಅಥವಾ ಇವತ್ತಿನ ಪಾಟ್ನಾದಲ್ಲಿ. ಚಂದ್ರಗುಪ್ತ ಮೌರ್ಯರು Jain ದೀಕ್ಷೆ ತಗೊಂಡು ಸಾಮ್ರಾಜ್ಯ ಬಿಟ್ಟ ಮೇಲೆ 23ನೇ ವಯಸ್ಸಿಗೆ, ಅಂದರೆ ಸಾಮಾನ್ಯ ಶಕಪೂರ್ವ 297ಕ್ಕೆ ಅವರು ಸಾಮ್ರಾಜ್ಯದ ಚುಕ್ಕಾಣಿ ಹಿಡಿದ್ರು. ಯುವಕನಾಗಿದ್ದರಿಂದ ಮಾರ್ಗದರ್ಶನಕ್ಕೆ ಚಾಣಕ್ಯರೇ ಮಹಾಮಂತ್ರಿಯಾಗಿ ಇವ್ರಿಗೆ ಹೆಲ್ಪ್ ಮಾಡ್ತಾರೆ ಅಂತ ಇತಿಹಾಸ ಹೇಳುತ್ತೆ. ಮಹಾವಂಶದ ಪ್ರಕಾರ ಬಿಂದುಸಾರಿಗೆ 16 ಪತ್ನಿಯರಿದ್ರು, 101 ಮಕ್ಕಳಿದ್ರು ಅಂತ ಹೇಳಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಸುಭದ್ರಾಂಗಿ ಅಥವಾ ಧರ್ಮ ಅಂತ ಒಬ್ರು, ಇವರಿಗೆ ಅಶೋಕ ಮತ್ತು ವಿಟಶೋಕ ಅನ್ನೋ ಮಕ್ಕಳಿದ್ರು. ಚಾರುಮಿತ್ರ ಅಥವಾ ಚಾರುಮತಿ ಅನ್ನೋ ಮತ್ತೊಬ್ಬರು ಪತ್ನಿ ಇದ್ರು. ಇವರಿಗೆ ಸುಶೀಮ ಅನ್ನೋ ಮಗ ಇದ್ದ. ಇನ್ನುಳಿದ ಪತ್ನಿಯರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹೀಗೆ ತುಂಬು ಸಂಸಾರದೊಡನೆ ರಾಜ್ಯದಲ್ಲಿ ಅಧಿಕಾರರೂಢರಾದ Bimbasara ಬಳಿಕ ಸುಮಾರು ಯುದ್ಧಗಳಲ್ಲಿ ಭಾಗಿಯಾದರು. ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ದಕ್ಷಿಣ ಭಾರತದ ಬಗ್ಗೆ ನಾವು ನೋಡೋಣ. ದಕ್ಷಿಣ ಭಾಗಕ್ಕೂ Bimbasara ದಾಳಿ. ಇತಿಹಾಸ ಓದೋ ವಿದ್ಯಾರ್ಥಿಗಳಿಗೆಲ್ಲ ಈ ವಿಚಾರದ ಬಗ್ಗೆ ಬೇಸರ ಮತ್ತು ಹತಾಶೆ. ಯಾವಾಗಲೂ ನಮಗೆ ಉತ್ತರದ ರಾಜರ ಬಗ್ಗೆನೇ ಹೇಳ್ತಾರೆ, ನಮ್ಮ ದಕ್ಷಿಣದ ಬಗ್ಗೆ ರಾಜರೇ ಇರಲಿಲ್ವಾ ಆ ಟೈಮ್ನಲ್ಲಿ ಅಂತ. ಅದರ ಬಗ್ಗೆ ರೋಚಕ ಸಂಚಿಕೆಗಳು ಮುಂದೆ ಬರುತ್ತೆ. ಸದ್ಯಕ್ಕೆ ಬಿಂದುಸಾರರ ಬಗ್ಗೆ ನಾವು ನೋಡೋಣ. ಸ್ನೇಹಿತರೆ, ಅಷ್ಟೊತ್ತಿಗೆ ಈ ದಕ್ಷಿಣ ಭಾರತದಲ್ಲಿ ಕೇರಳದ ಚೇರರು, ತಮಿಳುನಾಡಿನ ಪಾಂಡ್ಯರು, ಚೋಳರು ಮತ್ತು ಆರಂಭಿಕ ಶಾತವಾಹನರು ರೂಲ್ ಮಾಡ್ತಾ ಇದ್ರು. ಹಾಗಂತ ದೊಡ್ಡ ಮಟ್ಟದಲ್ಲಿ ರಾಜ್ಯ ಸ್ಥಾಪನೆ ಮಾಡಿದ್ರು ಅಂತಲ್ಲ, ಅಲ್ಲಲ್ಲಿ ಸೀಮಿತವಾಗಿ ಪಾಳೆಪಟ್ಟುಗಳನ್ನು ಕಟ್ಕೊಂಡು ಶುರು ಮಾಡಿದ್ರು ಆರಂಭಿಕ ದಿನಗಳು ಅಂತ.
ಇವುಗಳ ಮೇಲೆ ಬಿಂದುಸಾರ ದಾಳಿ ಮಾಡ್ತಾರೆ. ಯಾರ್ಯಾರ ನಡುವೆ ಯುದ್ಧ ಆಯಿತು, ಅಲ್ಲಿ ಏನೆಲ್ಲ ಹಾನಿ ಆದವು ಅದ್ರ ಬಗ್ಗೆ ಅಷ್ಟೊಂದು ಸ್ಪಷ್ಟ ಇತಿಹಾಸ ನಮಗಿನ್ನೂ ಕೂಡ ಸಿಕ್ಕಿಲ್ಲ. ಪೂರಕ ಆಧಾರಗಳ ಕೊರತೆ ಇದೆ. ಆದರೆ ಬಿಂದುಸಾರ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿ ದಖನ್ ಪ್ರದೇಶವನ್ನು ತಮ್ಮ ಆಡಳಿತಕ್ಕೆ ತಗೊಂಡಿದ್ರು ಅಂತ ಸಾಕಷ್ಟು ಇತಿಹಾಸಕಾರರು ಹೇಳ್ತಾರೆ. ವಂಬ ಮೌರ್ಯರ್ ಅನ್ನೋ ತಮಿಳು ಸಾಹಿತ್ಯದಲ್ಲಿ ಮೌರ್ಯರ ವಿಜಯದ ಬಗ್ಗೆ ಉಲ್ಲೇಖ ಇದೆ ಅನ್ನೋದು ಇತಿಹಾಸಕಾರರ ವಾದ. ಬಿಂದುಸಾರ ಸುಮಾರು 16 ರಾಜ್ಯಗಳನ್ನು ಗೆದ್ದಿದ್ರು. ಅದರಲ್ಲಿ ಇಂದಿನ ಕರ್ನಾಟಕ, ತೆಲಂಗಾಣ, ತಮಿಳುನಾಡಿನ ಭಾಗಗಳು ಕೂಡ ಸೇರ್ಕೊಂಡಿದ್ವು ಒಂದಷ್ಟು ಅಂತ ಹೇಳ್ತಾರೆ. ಹಾಗೆ ಈ ಹೆಸರಿನ ಚೋಳ ರಾಜನೊಬ್ಬನ ಕಾಲದಲ್ಲಿ ಈ ಹೋರಾಟ ಆಗಿತ್ತು, ಬಿಂದುಸಾರನಿಗೂ ಈತನಿಗೂ ಹೋರಾಟ ಆಗಿತ್ತು ಅಂತ ಕೂಡ ಹೇಳ್ತಾರೆ. ಆದರೆ ಇನ್ನೊಂದಷ್ಟು ಲೇಖಕರು ಇದನ್ನ ಒಪ್ಪೋದಿಲ್ಲ. ಚೇರ ಪಾಂಡ್ಯರನ್ನ ಸೋಲಿಸಿದ್ರ ಬಗ್ಗೆ ಎಲ್ಲೂ ಸ್ಪಷ್ಟವಾಗಿ ಯಾವುದೇ ದಾಖಲೆ ಇಲ್ಲ. ಚಂದ್ರಗುಪ್ತ ಮೌರ್ಯರ ಕಾಲದಲ್ಲೇ ಇದೆಲ್ಲ ಮೌರ್ಯರ ಪ್ರಭಾವಕ್ಕೆ ಒಳಪಟ್ಟಿತ್ತು, ಇದನ್ನು ಬಿಂದುಸಾರ ಮೇಂಟೈನ್ ಮಾಡಿದ್ರು ಅಷ್ಟೇ ಅಂತ ಅಲೈನ್ ಡ್ಯಾನಿಲೂ ಥರದ ಹಿಸ್ಟೋರಿಯನ್ಸ್ ವಾದ ಮಾಡ್ತಾರೆ. ಆದರೂ ಎರಡೂ ಕಡೆಯವರ ಪ್ರಕಾರ ಅವತ್ತಿನ ದಕ್ಷಿಣದ ಭಾಗ ಬಿಂದುಸಾರರ ಪ್ರಭಾವಕ್ಕೆ ಒಳಪಟ್ಟಿತ್ತು ಅನ್ನೋದಂತೂ ಇಲ್ಲಿ ಸ್ಪಷ್ಟ. ಉತ್ತರದ ದಿಗ್ವಿಜಯಗಳು. ಇನ್ನು ಉತ್ತರ ಭಾಗದಲ್ಲೂ ಕೂಡ ಬಿಂದುಸಾರ ಹಲವಾರು ದಿಗ್ವಿಜಯಗಳನ್ನು ಕೈಗೊಂಡಿದ್ರು. ಅದರಲ್ಲಿ ತಕ್ಷಶಿಲಾ ದಂಗೆ ಬಗ್ಗೆ ಹೇಳಲೇಬೇಕು. ಇದರ ಬಗ್ಗೆ ಸಾಕಷ್ಟು ಥಿಯರಿಗಳು, ಕತೆ, ಉಪಕಥೆಗಳು ಕೂಡ ಹುಟ್ಕೊಂಡಿವೆ. ತಕ್ಷಶಿಲೆ ಅವತ್ತಿನ ಕಾಲಕ್ಕೆ ಮೌರ್ಯರ ಅಧೀನದಲ್ಲೇ ಇತ್ತು. ಆದರೂ ಸ್ಥಳೀಯ ರಾಜರು ಸ್ಟ್ರಾಂಗ್ ಇದ್ದಿದ್ರಿಂದ ಮತ್ತು ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದ್ದಿದ್ರಿಂದ ಈ ರೀತಿ ದಂಗೆ ಗಲಭೆಗಳು ನಡೀತಾ ಇರ್ತವೆ. ಆದರೆ ಇದನ್ನ ತನ್ನ ಮಗ ಅಶೋಕರನ್ನ ಕಳಿಸಿ ಬಿಂದುಸಾರ ಹತ್ತಿಕ್ಕಿದ್ರು ಅಂತ. ಈ ಟೈಮ್ನಲ್ಲಿ ಅಶೋಕರ ಹತ್ಯೆ ಸಂಚು ನಡೆದಿತ್ತು ಅಂತಲೂ ಹೇಳ್ತಾರೆ. ಅಶೋಕ ಕುರೂಪಿಯಾಗಿದ್ರು, ಅಶೋಕನ್ ಕಂಡ್ರೆ ಅಪ್ಪನಿಗೆ ಇಷ್ಟ ಇರಲಿಲ್ಲ, ಸುಶೀಮ್ ಬಗ್ಗೆ ಪ್ರೀತಿ ಇತ್ತು ಇನ್ನೊಬ್ಬನ ಮಗನ ಬಗ್ಗೆ, ಹೀಗಾಗಿ ಆಯುಧ ಕೊಡದೆ ಕಳಿಸಿದ್ರು, ಶಸ್ತ್ರಾಸ್ತ್ರ ಸರಿಯಾಗಿ ಕೊಡದೆ ಕಳಿಸಿದ್ರು ಅಂತೆಲ್ಲ ಕಾನ್ಸ್ಪಿರಸಿ ಥಿಯರೀಸ್ ಇವೆ. ಅದನ್ನೆಲ್ಲ ಹೇಳ್ಬೇಕಾದ್ರೆ ಅಶೋಕರ ಕಾಲಘಟ್ಟದಲ್ಲಿ ನಿಮಗೆ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಈಗ ಇದ್ರ ಬಗ್ಗೆ ನಾವು ಗಮನ ಕೊಡ್ತಾ ಹೋಗೋಣ, ಬಿಂದುಸಾರರ ಕಾಲದ ಬಗ್ಗೆ. ಹೇಗೆ ಅಶೋಕರ ಮೂಲಕ ತಕ್ಷಶಿಲೆಯ ದಂಗೆ ಶಮನ ಆಗುತ್ತೆ. ಇನ್ನು ಗುಜರಾತ್ ಮತ್ತು ಇವತ್ತಿನ Pakistan ದ ಭಾಗ ಏನಿದಾವೆ ಆ ಭಾಗಗಳ ಮೇಲೂ ದಂಡೆತ್ತಿ ಹೋಗ್ತಾರೆ. ಅಂದ್ರೆ ಅವೆಲ್ಲ ಆಲ್ರೆಡಿ ಸಾಮಂತ ಪ್ರದೇಶಗಳಾಗಿದ್ದು ಅಲ್ಲಿ ದಂಗೆಗಳು ನಡೆದಾಗ, ರೆಬೆಲಿಯನ್ ನಡೆದಾಗ ಹತ್ತಿಕ್ಕೋಸ್ಕರ ಹೋಗ್ತಾರೆ. ಅಲ್ಲೆಲ್ಲ ತಮ್ಮ ಪ್ರಭಾವವನ್ನು ಇನ್ನಷ್ಟು ಭದ್ರ ಮಾಡಿ ವಾಪಸ್ ಬರ್ತಾರೆ. ಇನ್ನು ಈ ಕಡೆ ಈಶಾನ್ಯ ಭಾಗ ಅಂದ್ರೆ ಬಂಗಾಳ, ಅಸ್ಸಾಂ ಕಡೆಯಲ್ಲೂ ಕೂಡ ಬಿಂದುಸಾರ ತಮ್ಮ ಪ್ರಭಾವವನ್ನು ಇನ್ನಷ್ಟು ವಿಸ್ತರಿಸ್ತಾರೆ ಅಂತ ಇತಿಹಾಸದಲ್ಲಿ ನಿಮಗೆ ಅಲ್ಲಲ್ಲಿ ಉಲ್ಲೇಖ ಸಿಗುತ್ತೆ. ಆಡಳಿತ ಹೇಗಿತ್ತು ಸ್ನೇಹಿತರೆ? ಬಿಂದುಸಾರನ ಆಡಳಿತ ಥೇಟ್ ಚಂದ್ರಗುಪ್ತರ ಕಾಲದ ರೀತಿನೇ ಇತ್ತು. ಬಿಂದುಸಾರರಿಗೂ ಕೆಲ ಕಾಲ ಚಾಣಕ್ಯರೇ ಮಂತ್ರಿಯಾಗಿದ್ರಲ್ಲ, ಹೀಗಾಗಿ ಚಾಣಕ್ಯರ ಅರ್ಥಶಾಸ್ತ್ರವೇ ಒಂದು ರೀತಿ ಸಂವಿಧಾನ ಥರ ಕೆಲಸ ಮಾಡ್ತಾ ಇತ್ತು. ಸಾಮ್ರಾಜ್ಯವನ್ನ ಹಲವು ಪ್ರಾಂತ್ಯಗಳನ್ನಾಗಿ ವಿಭಜಿಸಿ ಅವುಗಳ ನಿರ್ವಹಣೆಯನ್ನ ಹಿರಿಯ ಅಧಿಕಾರಿಗಳಿಗೆ ಕೊಡಲಾಗಿತ್ತು. ಸಾಮ್ರಾಜ್ಯದ ಎಲ್ಲ ಭಾಗಗಳಲ್ಲೂ ತಮ್ಮ ಪ್ರಭಾವ ಇರಬೇಕು, ಈ ಪ್ರಭಾವದ ವಿಚಾರದಲ್ಲಿ ಚೂರು ಹೆಚ್ಚು ಕಮ್ಮಿ ಆಗಬಾರದು ಅಂತ ಬಿಂದುಸಾರ ಭಾವಿಸ್ತಾ ಇದ್ರು. ಅಂದರೆ ನ್ಯಾಷನಲ್ ಸೆಕ್ಯೂರಿಟಿ ವಿಚಾರದಲ್ಲಿ ತುಂಬ ಕಾಳಜಿ ವಹಿಸ್ತಾ ಇದ್ರು. ಇನ್ನು ರಾಜ್ಯದಲ್ಲಿ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಇತ್ತು. ಸೆಂಟ್ರಲೈಸ್ಡ್ ಸ್ಟ್ರಾಂಗ್ ಸೆಂಟ್ರಲ್ ಗೌರ್ಮೆಂಟ್ ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು ಇವರ ಸಾಮ್ರಾಜ್ಯದ ಆಡಳಿತ. ಪ್ರಾಂತ್ಯ ಆಡಳಿತಕ್ಕಿಂತ ಹೆಚ್ಚು ಅವರ ಕೇಂದ್ರೀಯ ಸರ್ಕಾರಗಳು, ಕೇಂದ್ರೀಯ ಅಡ್ಮಿನಿಸ್ಟ್ರೇಷನ್ ಶಕ್ತಿಯನ್ನು ಹೊಂದಿದ್ವು. ಸಾಮ್ರಾಟ ಇದಕ್ಕೆಲ್ಲ ಕೇಂದ್ರ ಬಿಂದುವಾಗಿದ್ರು. ಜೊತೆಗೆ ಎಲ್ಲ ಪ್ರಮುಖ ನಿರ್ಧಾರಗಳು ಪಾಟಲಿಪುತ್ರದಿಂದ, ಸಾಮ್ರಾಟನ ಆಸ್ಥಾನದಿಂದ ಜಾರಿಯಾಗ್ತಾ ಇದ್ವು. ಆಗಿನ ಪ್ರಾಂತೀಯ ರಾಜರು ಅಥವಾ ಪ್ರಾಂತಪಾಲರು ಈಗಿನ ರೀತಿಯಲ್ಲೇ ಆಗಾಗ ರಾಜಧಾನಿ ಹೋಗೋ ಥರ ಪಾಟಲಿಪುತ್ರಕ್ಕೆ ಗಾಡಿ ಕಟ್ಕೊಂಡು ಹೋಗಿ ಬರ್ತಾ ಇದ್ರು. ಹೈಕಮಾಂಡ್ಗೆ ಈಗ ದಿಲ್ಲಿಗೆ ಹೋಗ್ತಾರಲ್ಲ, ಆ ರೀತಿ ಅವಾಗಲೂ ಕೂಡ ಇತ್ತು ಅಂತ ಉಲ್ಲೇಖ ಸಿಗುತ್ತೆ. ಏನೋ ಸೇನೆ ವಿಚಾರಕ್ಕೆ ಬಂದರೆ ಅತ್ಯಂತ ಬಲಿಷ್ಠ ಸೇನೆಯನ್ನ Magadha ಸಾಮ್ರಾಜ್ಯ ಬಿಂದುಸಾರರ ಕಾಲದಲ್ಲೂ ಕೂಡ ಹೊಂದಿತ್ತು. ಹಾಗೆ ನೋಡಿದ್ರೆ ಚಂದ್ರಗುಪ್ತರ ಮೌರ್ಯರ ಕಾಲದಿಂದಲೂ ಕೂಡ ಮೌರ್ಯ ಸೇನೆ, Magadha ಸಾಮ್ರಾಜ್ಯದ ಸೇನೆ ಸೂಪರ್ ಪವರ್ ಆಗಿತ್ತು ಅಂದಿನ ಭಾರತದಲ್ಲಿ. ಜಗತ್ತಿನ ಯಾವ ಸೇನೆಯಲ್ಲೂ ಇಲ್ಲದಷ್ಟು ಅಸ್ತ್ರಗಳು ಇವರ ಸೇನೆಯಲ್ಲಿದ್ವು. ಜೊತೆಗೆ ಸಾವಿರಾರು ಆನೆ, ಕುದುರೆ, ಲಕ್ಷ ಲಕ್ಷ ಪದಾತಿ ದಳವನ್ನು ಇವರ ಸೇನೆ ಹೊಂದಿತ್ತು. ಎಲ್ಲಾದರೂ ಸ್ವಲ್ಪ ದಂಗೆ ಬಂಡಾಯ ಕಂಡು ಬಂದರೆ ಈ ಸೇನೆ ಹೋಗಿ ಹತ್ತಕ್ಕೆ ಬಿಡ್ತಾ ಇತ್ತು. ಇದೇ ಕಾರಣಕ್ಕೆ ಬಿಂದುಸಾರರನ್ನ ಅಮಿತ್ರ ಘಾತ, ಅಂದರೆ ಶತ್ರುಗಳ ಮುಗಿಸೋನು ಅಂತ ಅವರನ್ನ ಕರೆಯಲಾಗ್ತಾ ಇತ್ತು. ಹೇಗಿತ್ತು ಆರ್ಥಿಕತೆ? ಎಂದಿನಂತೆ ಆಗಲೂ ವ್ಯಾಪಾರ, ಕೃಷಿ ಮತ್ತು ಇತರ ಸಣ್ಣ ಪುಟ್ಟ ಗುಡಿ ಕೈಗಾರಿಕೆ ಮೇಲೆ ಎಕಾನಮಿ ನಿಂತ್ಕೊಂಡಿತ್ತು. ಗಂಗಾ, ಯಮುನಾ ಕಣಿವೆಯ ರೈತರು ಸುಧಾರಿತ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು. ಅಂದರೆ ಆಗಿನ ಕಾಲಕ್ಕೆ ಮಾಡ್ರನ್ ಕೃಷಿ, ಆಂತರಿಕ ವ್ಯಾಪಾರ ಜೋರಾಗಿತ್ತು. ಪಾಟ್ನಾ, ಉಜ್ಜಯಿನಿಗಳು ದೇಶದ ಪ್ರಮುಖ ವಾಣಿಜ್ಯ ಕೇಂದ್ರಗಳಾಗಿದ್ವು. ಜೊತೆಗೆ ವಿದೇಶಗಳ ಜೊತೆಗೂ ಆಮದು ರಫ್ತು ನಡೀತಾ ಇತ್ತು. ಭಾರತದಿಂದ ಹತ್ತಿ, ಮಸಾಲೆ ಪದಾರ್ಥ, ಅಮೂಲ್ಯ ಖನಿಜಗಳು ಮತ್ತು ಔಷಧಗಳು ರಫ್ತಾಗ್ತಾ ಇದ್ವು. ಚಿನ್ನ, ಬೆಳ್ಳಿ ಇತ್ಯಾದಿ ಲಕ್ಸುರಿ ಐಟಂಗಳು ಹೊರಗಿನಿಂದ ಬರ್ತಾ ಇದ್ವು. ಇನ್ನು ಗ್ರೀಕರೊಂದಿಗೆ Bimbasara ಉತ್ತಮ ಸಂಬಂಧವನ್ನ ಹೊಂದಿದ್ರು. Bimbasara 500 ಸಲಹೆಗಾರರ ಬೃಹತ್ ಪಡೆಯನ್ನ ಹೊಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಕಲ್ಲಟಕ ಹಾಗೂ ರಾಧಾಗುಪ್ತ ಪ್ರಮುಖ ಮಂತ್ರಿಗಳಾಗಿದ್ರು. ಮೊದಲು ಇವರು ಸಲಹೆಗಾರರಾಗಿದ್ರು, ಆಮೇಲೆ ಇವರು ಮಹಾಮಂತ್ರಿಗಳ ಸ್ಥಾನದವರೆಗೂ ಬೆಳೆದ್ರು ಅಂತ ಉಲ್ಲೇಖ ಸಿಗುತ್ತೆ. ಗ್ರೀಸ್ ದೇಶಕ್ಕೆ ಡಿಮಾಚಸ್ ಅನ್ನೋ ತಮ್ಮ ರಾಯಭಾರಿಯನ್ನ ಕೂಡ ಕಳಿಸಿದ್ರು ಅನ್ನೋದ್ರ ಬಗ್ಗೆ ಉಲ್ಲೇಖ ಸಿಗುತ್ತೆ. ಹಾಗೆ ಆಗಿನ ಕಾಲದಲ್ಲಿ ಚೀನಾದಲ್ಲಿ ಖಿನ್ ವಂಶದ ಶಾವ್ಜಿಯಾಂಗ್ ಅನ್ನೋ ರಾಜ ಆಡಳಿತ ಮಾಡ್ತಾ ಇದ್ರು. ಆದರೆ ಇವರಿಗೂ ಅವರಿಗೂ ಅಂತ ಡೀಪ್ ಸಂಬಂಧ ಇತ್ತು ಅನ್ನೋದ್ರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ. ಏನೋ ಧರ್ಮದ ವಿಚಾರಕ್ಕೆ ಬಂದರೆ Bimbasara ಬೌದ್ಧ ಧರ್ಮಕ್ಕೆ ಶಿಫ್ಟ್ ಆಗಿಬಿಟ್ಟಿದ್ರು ಅಂತ ಕೆಲವರು, ಇನ್ನು ಕೆಲವರು ಜೈನ ಧರ್ಮಕ್ಕೆ ಹೋಗ್ಬಿಟ್ಟಿದ್ರು ಅಂತ ಕೆಲವರು, ಇಲ್ಲ ಹಿಂದೂನೇ ಆಗಿದ್ರು ಬೇರೆ ಧರ್ಮಗಳಿಗೆ ಪ್ರೋತ್ಸಾಹ ಕೊಟ್ಟರು ಅಂತ ಇನ್ನು ಕೆಲವರು ವಾದಿಸ್ತಾರೆ. ಆದರೆ ಇವರು ಸೆಕ್ಯುಲರ್ ರಾಜರಾಗಿದ್ರು ಅನ್ನೋದು ತುಂಬಾ ಇತಿಹಾಸಕಾರರ ವಾದ. ಒಂದು ರೀತಿ ಆಜೀವಿಕ ಅನ್ನೋ ಪಂಥವನ್ನ ಇವರು ಫಾಲೋ ಮಾಡ್ತಾ ಇದ್ರು ಅಂತ. ಯಾವುದೇ ನಿರ್ದಿಷ್ಟ ಧರ್ಮವನ್ನ ಅಪ್ಕೊಂಡಿರಲಿಲ್ಲ. ಧರ್ಮಗಳ ವಿಚಾರದಲ್ಲಿ ತುಂಬಾ ನ್ಯೂಟ್ರಲ್ ಆಗಿದ್ರು, ಪರಸ್ಪರ ಎಲ್ಲರ ಹಕ್ಕುಗಳನ್ನು ಸಮಾನವಾಗಿ ಗೌರವಿಸ್ತಾ ಇದ್ರು ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಅವರ ಅಧಿಕಾರದುದ್ದಕ್ಕೂ ರಾಜಕೀಯ ನೀತಿಯಲ್ಲಿ ಧಾರ್ಮಿಕ ವಿಚಾರಗಳು ಕಮ್ಮಿ ಇದ್ವು. ನೀವು ನಿಮ್ಮ ಕೆಲಸ ಮಾಡಿ ಅಂತ ಬಿಟ್ಬಿಡ್ತಾ ಇದ್ರು ಅಂತ ಹೇಳ್ತಾರೆ. ಆದರೆ ಜೈನ ಧರ್ಮದ ಉಲ್ಲೇಖಗಳು ಬಿಂದುಸಾರರಿಗೆ ಜೈನ ಧರ್ಮದ ಬಗ್ಗೆ ಅತೀವ ಆಸಕ್ತಿ ಇತ್ತು ಅಂತ ಹೇಳ್ತಾರೆ.
ಒಟ್ಟಾರೆ ಇವರ ಬಗ್ಗೆ ನಾನಾ ಇತಿಹಾಸಕಾರರು ನಾನಾ ರೀತಿಯಲ್ಲಿ ತಮ್ಮ ಸಂಶೋಧನೆಗಳನ್ನು ಮುಂದಿಡ್ತಾರೆ. ಸೇಮ್ ಟೈಮ್ ಇವರ ಅಂತ್ಯದ ಬಗ್ಗೆ ಕೂಡ ಸಾಕಷ್ಟು ಥಿಯರಿಗಳಿವೆ. ಕೆಲವರು ಇವರು ವಯಸ್ಸಾಗಿ ತೀರ್ಕೊಂಡ್ರು, ನೆಕ್ಸ್ಟ್ ಸುಶೀಮಾ ಅಧಿಕಾರಕ್ಕೆ ಬರೋರು ಇರ್ತಾರೆ. ಆದರೆ ಇವರ ಕುರೂಪಿ ಮಗ ಅಂತ ಕರೆಯಲಾಗೋ ಅಶೋಕ ಅಣ್ಣನನ್ನು ಹತ್ಯೆ ಮಾಡಿ, ಸುಶೀಮ್ನನ್ನು ಹತ್ಯೆ ಮಾಡಿ ಇವರ ಅಧಿಕಾರಕ್ಕೆ ಬಂದರು ಅಂತ ಹೇಳಿದ್ರೆ, ಇನ್ನು ಕೆಲವರು ಅಶೋಕ ಅಪ್ಪನನ್ನೇ ಕೊಂದುಬಿಟ್ಟು ಅಧಿಕಾರಕ್ಕೆ ಬಂದರು ಅಂತ ಕೂಡ ಕೆಲವು ಕಡೆ ಬರ್ಕೊಂಡು ವಿವಾದವನ್ನು ಉಂಟು ಮಾಡಿದ್ದಾರೆ. ಸಾಕಷ್ಟು ಅದ್ರ ಬಗ್ಗೆ ವಿವಾದ ಇದೆ. ಇದೆಲ್ಲದರ ಬಗ್ಗೆ ನಾವು ಮುಂದಿನ Itihasa Darshana ಎಪಿಸೋಡ್ನಲ್ಲಿ ಅಶೋಕರ ಬಗ್ಗೆ ಹೇಳಬೇಕಾದ್ರೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ನೋಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.